ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಏಕಾದಶಿಯ ಉಪವಾಸವನ್ನು ಪ್ರತಿಯೊಬ್ಬರೂ ಕೂಡ ಕಡ್ಡಾಯವಾಗಿ ಮಾಡಬೇಕು. ವರ್ಷದಲ್ಲಿ ಬರುವ ಎಲ್ಲ ಏಕಾದಶಿ ವ್ರತಗಳನ್ನು ಕೂಡ ಆಚರಣೆ ಮಾಡಬೇಕು. ಅನೇಕರು ನಮಗೆ ಈಗ ಕಷ್ಟ ಇದೆ, ಅದರಿಂದ ಮಾತ್ರ ಏಕಾದಶಿ ಉಪವಾಸ ಮಾಡ್ತೀವಿ ಅಂತಾರೆ. ಇನ್ನು ಕೆಲವರು ಈಗ ನಾನು ಏನೋ ರಾಯರ ಸೇವೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀನಿ, ಅದಕ್ಕೆ ಏಕಾದಶಿ ಉಪವಾಸ ಮಾಡ್ತೀನಿ ಅಂತ ಹೇಳ್ತಾರೆ. ಇನ್ನು ಕೆಲವರು ಯಾವಾಗಾದರೂ ಒಂದು ಬಾರಿ ಮಾತ್ರ ಏಕಾದಶಿ ಉಪವಾಸ ಮಾಡ್ತಾರೆ, ಉಳಿದಿದ್ದ ಸಂದರ್ಭದಲ್ಲಿ ಅವರು ಅದನ್ನು ಪರಿಗಣನೆ ಮಾಡೋದಿಲ್ಲ. ಆದರೆ ವರ್ಷದ ಪ್ರತಿಯೊಂದು ಏಕಾದಶಿಗಳಲ್ಲೂ ಕೂಡ ಕಡ್ಡಾಯವಾಗಿ ಉಪವಾಸ ವ್ರತವನ್ನು ಆಚರಣೆ ಮಾಡಬೇಕು. ಹೀಗೆ ಏಕಾದಶಿ ಉಪವಾಸ ವ್ರತವನ್ನು ಆಚರಣೆ ಮಾಡೋದ್ರಿಂದ ಆರೋಗ್ಯ ಅಭಿವೃದ್ಧಿಯಾಗುತ್ತೆ, ಎಲ್ಲ ಅನಾರೋಗ್ಯಗಳು ಪರಿಹಾರವಾಗುತ್ತವೆ, ಅಥವಾ ದೇಹದಲ್ಲಿರುವ ಎಲ್ಲ ಕಶ್ಮಲಗಳು ಹೊರ ಹೋಗುತ್ತವೆ. ನಾಲ್ಕು ಜನ ಉಪವಾಸ ಮಾಡಿದ್ವಿ ಅಂತ ಹೊಗಳ್ತಾರೆ. ಹೀಗೆಲ್ಲ ಏನೇನು ಕಾರಣಗಳಿದೆ, ಇದ್ಯಾವುದನ್ನೂ ಕೂಡ ನಾವು ಮನಸ್ಸಿಗೆ ತಂದುಕೊಳ್ಳಬಾರದು. ಭಗವಂತನು ಸಂಪ್ರೀತನಾಗಲಿ, ಇಷ್ಟನ್ನು ಮಾತ್ರ ಮನಸ್ಸಿನಲ್ಲಿ ಇಟ್ಟುಕೊಂಡು ಉಪವಾಸ ವ್ರತವನ್ನು ಆಚರಣೆ ಮಾಡಬೇಕು. ಆಗ ಮಾತ್ರ ಅದಕ್ಕೆ ಪೂರ್ಣವಾದ ಫಲವು ಪ್ರಾಪ್ತವಾಗುತ್ತೆ. ಒಂದು ವೇಳೆ ದೇಹಕ್ಕೆ ಆರೋಗ್ಯ ಬರಲಿ ಅಂತ ಏಕಾದಶಿ ಉಪವಾಸ ವ್ರತವನ್ನು ಮಾಡಿದ್ರೆ ಅದು ಕೇವಲ ದೇಹ ದಂಡನೆ ಆಗುತ್ತೆ, ಅದರಿಂದ ಪುಣ್ಯ ಏನೂ ಬರಲ್ಲ. ಭಗವಂತನು ಸಂಪ್ರೀತನಾಗಲಿ ಅನ್ನೋ ಸಂಕಲ್ಪ ಮಾಡಿಯೇ ನಾವು ವ್ರತವನ್ನು ಮಾಡಬೇಕು. ನಾವು ಯಾವುದೇ ಕಾರ್ಯವನ್ನು ಮಾಡಬೇಕಾದರೆ ಅದರ ಉದ್ದೇಶ ಏನು ಅದೇ ಮುಖ್ಯ, ಅದಕ್ಕೆ ಫಲಾಫಲಗಳು ನಿರ್ಧಾರ. ಇದಕ್ಕೆ ಒಂದು ಉದಾಹರಣೆ ಹೇಳಬೇಕು ಅಂದರೆ, ಒಬ್ಬ ಡಾಕ್ಟರು ಹೊಟ್ಟೆ ಆಪರೇಷನ್ ಮಾಡಬೇಕಾದ್ರೆ ಕತ್ತಿಯಿಂದ ಹೊಟ್ಟೆಯನ್ನು ಕುಯ್ತಾನೆ. ಆ ಡಾಕ್ಟರನ್ನು ನಾವು ಬಹಳ ಗೌರವಿಸ್ತೀವಿ. ಯಾಕೆ ಅಂದರೆ ಆ ಡಾಕ್ಟರ್ ಮುಖ್ಯ ಉದ್ದೇಶ ನಮಗೆ ಅನಾರೋಗ್ಯ ಪರಿಹಾರ ಮಾಡಬೇಕು, ನಮಗೆ ಒಳ್ಳೇದಾಗಬೇಕು ಅಂತ ಅವನ ಉದ್ದೇಶ. ಆದರೆ ಒಬ್ಬ ಕಳ್ಳ ಬಂದು ಹೊಟ್ಟೆಗೆ ಚೂರಿ ಹಾಕಿದ್ರೆ ಅವನ ಮೇಲೆ ನಾವು ಪೊಲೀಸ್ ಕಂಪ್ಲೇಂಟು ಬುಕ್ ಮಾಡ್ತೀವಿ ಹಾಗೂ ಅವನನ್ನು ಅತ್ಯಂತ ತುಚ್ಛವಾಗಿ ಕಾಣ್ತೀವಿ. ಯಾಕೆ ಅಂದರೆ ಅವನ ಉದ್ದೇಶ ಕೆಟ್ಟ ಉದ್ದೇಶ, ನಮ್ಮನ್ನು ಕೊಲ್ಲಬೇಕು, ನಮ್ಮ ಸಂಪತ್ತನ್ನು ದೋಚಬೇಕು ಅನ್ನೋದು ಅವನ ಉದ್ದೇಶ. ಆದರೆ ಇಬ್ಬರೂ ಕೂಡ ಹೊಟ್ಟೆಗೆ ಚೂರಿ ಹಾಕೋರೆ. ಆದರೆ ಡಾಕ್ಟರ್ ಉದ್ದೇಶ ನಮಗೆ ಒಳ್ಳೆಯದಾಗಬೇಕು ಅಂತ ಇರುತ್ತೆ, ಕಳ್ಳನ ಉದ್ದೇಶ ನಮಗೆ ಕೆಟ್ಟದಾಗಬೇಕು ಅಂತ ಇರುತ್ತೆ. ಹಾಗಾಗಿ ನಾವು ಯಾವುದೇ ಒಂದು ಕಾರ್ಯವನ್ನು ಮಾಡಬೇಕಾದ್ರೆ ಅದರ ಹಿಂದೆ ಇರುವ ಉದ್ದೇಶ ಮುಖ್ಯ. ಇವತ್ತಿನ ದಿವಸ ಅನೇಕರು ಧ್ಯಾನಕ್ಕೆ ಹೋಗ್ತಾ ಇದ್ದಾರೆ, ಧ್ಯಾನವನ್ನು ಮಾಡ್ತೀವಿ ಅಂತ ಧ್ಯಾನ ಕೇಂದ್ರಗಳಿಗೆ ಹೋಗ್ತಾರೆ ಹಾಗೂ ಮನೆಯಲ್ಲಿ ಕುಳಿತು ಬಹಳ ಸಮಯವನ್ನು ಹಾಕಿ ಧ್ಯಾನವನ್ನು ಕೂಡ ಮಾಡ್ತಾರೆ. ಅವರ ಉದ್ದೇಶ ಏನು ಅಂತಂದರೆ ಆರೋಗ್ಯ ಬರಬೇಕು, ಟೆನ್ಷನ್ ಪರಿಹಾರ ಆಗಬೇಕು ಅಂತ ಅಷ್ಟೇ ಇರುತ್ತೆ ಹೊರತು ಇದರಿಂದ ದೇವರಿಗೆ ಸಂತೋಷ ಆಗಲಿ, ನಾನು ಒಬ್ಬ ದೇವರ ಭಕ್ತ, ನಾನು ದೇವರನ್ನು ನೋಡಬೇಕು, ಈ ಉದ್ದೇಶ ಲವಲೇಶ ಅವರು ಮನಸ್ಸಿನಲ್ಲಿ ಇಟ್ಕೊಂಡಿರೋಲ್ಲ. ಹಾಗಾಗಿ ಅವರಿಗೆ ಅದರಿಂದ ಲೌಕಿಕವಾದ ಫಲಗಳಷ್ಟೇ ಸಿಗುತ್ತೆ ಹೊರತು ಅದರಿಂದ ಯಾವುದೇ ಅತಿಶಯವಾದ ಪ್ರಯೋಜನ ಉಂಟಾಗೋದಿಲ್ಲ. ಅದರಂತೆ ಏಕಾದಶಿ ಉಪವಾಸವನ್ನು ಕೂಡ ಆರೋಗ್ಯ ಬೇಕು, ದೇಹದಲ್ಲಿರುವ ಎಲ್ಲ ಕಶ್ಮಲಗಳು, ಅಜೀರ್ಣಾದಿ ದೋಷಗಳೆಲ್ಲವೂ ಕೂಡ ಪರಿಹಾರ ಆಗಲಿ ಅಂತ ನಾವು ಉಪವಾಸ ಮಾಡಿದ್ರೆ ಅದಕ್ಕೆ ದೇಹಾರೋಗ್ಯ ಫಲ ಮಾತ್ರ ಸಿಗುತ್ತೆ ಹೊರತು ಬೇರೆ ಇನ್ಯಾವ ಫಲವೂ ಕೂಡ ಅದರಿಂದ ಸಿಗೋಲ್ಲ.
ನಮ್ಮ ಉದ್ದೇಶ ಏನಾಗಿರಬೇಕು ಅಂದರೆ ಭಗವಂತನು ಸಂಪ್ರೀತನಾಗಲಿ ಎಂಬುದಷ್ಟೇ ನಮ್ಮ ಉದ್ದೇಶ ಆಗಿರಬೇಕು. ಇದರಿಂದ ಆರೋಗ್ಯ ಸಿಗುತ್ತಲ್ಲ ಅಂತ ಯಾರಾದರೂ ಹೇಳಿದ್ರೆ ಅದು ಬೇಡ ಅಂದರೂ ಸಿಗುತ್ತೆ. ನಮ್ಮ ಆರೋಗ್ಯ ಬೇಕು ಅನ್ನೋ ಅಪೇಕ್ಷೆ, ಬೇಡ ಅನ್ನೋ ಅಪೇಕ್ಷೆ ನಮ್ಮ ಕೈಯಲ್ಲಿ ಇಲ್ಲವೇ ಇಲ್ಲ. ನಾವು ಕೇವಲ ಹರಿಪ್ರೀತಿಗೋಸ್ಕರ ಈ ಅನುಷ್ಠಾನವನ್ನು ಮಾಡಿದ್ರೆ ಆರೋಗ್ಯ ಖಂಡಿತ ಸಿಗುತ್ತೆ. ಜೊತೆಯಲ್ಲಿ ಈ ಜನ್ಮದಲ್ಲಿ ಮಾತ್ರವಲ್ಲ, ಮುಂದಿನ ಎಲ್ಲ ಜನ್ಮಗಳಲ್ಲೂ ಕೂಡ ಉದ್ಧಾರ ಮಾಡುವಂತಹ ಅತಿಶಯವಾದ ಪುಣ್ಯವೂ ಪ್ರಾಪ್ತವಾಗುತ್ತೆ. ಇದನ್ನು ಅರ್ಥ ಮಾಡಿಕೊಳ್ಬೇಕು. ಅದರಂತೆ ದ್ವಾದಶಿ ದಿವಸ ಪಾರಣೆ ಮಾಡುವುದು ಕೂಡ ಬಹಳ ಮುಖ್ಯ. ಏಕಾದಶಿ ಉಪವಾಸ ಆಯಿತು, ಮರು ದಿವಸ ನಾವು ಫಲಾಹಾರ ಮಾಡಿಬಿಡ್ತೀವಿ, ಮಧ್ಯಾಹ್ನ ಊಟ ಮಾಡ್ತೀವಿ ಅಂತ ತುಂಬ ಜನ ಹೇಳ್ತಾರೆ. ಇದು ತಪ್ಪು. ದ್ವಾದಶಿ ದಿವಸ ಎಂಟು ಗಂಟೆ ಒಳಗಡೆ, ಜಾಸ್ತಿ ಅಂದರೆ ಎಂಟೂವರೆ ಒಳಗಡೆ ನಾವು ಊಟವನ್ನು ಮಾಡಿರಬೇಕು. ಬೇಗ ಊಟ ಮಾಡುವ ಈ ಪದ್ಧತಿಯನ್ನೇ ಪಾರಣೆ ಎಂಬುದಾಗಿ ಕರೀತಾರೆ. ಅವತ್ತು ಭಗವಂತನಿಗೆ ಸಮರ್ಪಣೆ ಮಾಡಿ ಗೋಗ್ರಾಸವನ್ನು ಕೊಟ್ಟು ತೀರ್ಥಪ್ರಾಶನಾದಿಗಳನ್ನು ಮಾಡಿ ನಾವು ಮಾಡಿರುವ ಎಲ್ಲ ಅಡುಗೆಗಳನ್ನು ಸೂರ್ಯನಾರಾಯಣ ದೇವರಿಗೆ ಸಮರ್ಪಣೆ ಮಾಡಿ ನಾವು ಊಟವನ್ನು ಮಾಡಬೇಕು. ದಾನವನ್ನು ಕೂಡ ಮಾಡಿ ಊಟವನ್ನು ಮಾಡಬೇಕು. ಈ ಪ್ರಕ್ರಿಯೆಯನ್ನು ಮಾಡಲಿಲ್ಲ ಅಂದರೂ ಕೂಡ ಏಕಾದಶಿ ವ್ರತ ವ್ಯರ್ಥ ಆಗುತ್ತೆ. ಹೀಗೆ ಏಕಾದಶಿ ವ್ರತ ಮಾಡೋದು ಮುಖ್ಯ ಅಲ್ಲ, ಅದು ವ್ಯರ್ಥವಾಗದಂತೆ ನೋಡಿಕೊಳ್ಳುವುದು ಮುಖ್ಯ. ಇದನ್ನು ಎಲ್ಲ ಸಾಧಕರು ಕೂಡ ಅರ್ಥ ಮಾಡಿಕೊಳ್ಬೇಕು. ನಮ್ಮ ಉದ್ದೇಶ ಹಿರಿದಾಗಿರಬೇಕು ಹಾಗೂ ಅನಾದ್ಯನಂತ ಕಾಲಗಳಲ್ಲಿ ಅದು ಅಜರಾಮರವಾಗಿರಬೇಕು. ಅಂತಹ ಶ್ರೇಷ್ಠವಾದ ಉದ್ದೇಶವನ್ನು ಇಟ್ಟುಕೊಂಡು ನಾವು ಧರ್ಮ ಕಾರ್ಯಗಳಲ್ಲಿ ತೊಡಗಿಕೊಳ್ಬೇಕು. ನಾವು ಯೋಗಾಸನ ಮಾಡೋಣ, ತಪ್ಪಲ್ಲ. ಸೂರ್ಯ ನಮಸ್ಕಾರವನ್ನು ನಿತ್ಯವೂ ಕೂಡ ಮಾಡೋಣ, ತಪ್ಪಲ್ಲ. ಆದರೆ ನನ್ನ ದೇಹ ಗಟ್ಟಿಮುಟ್ಟಿ ಆಗಲಿ, ನನಗೊಳ್ಳೆ ಬಾಡಿ ಬಿಲ್ಡಪ್ ಆಗಲಿ ಅಂತ ಚಿಂತನೆ ಮಾಡಿದ್ರೆ ಅದಕ್ಕೇನು ಪ್ರಯೋಜನ ಇರಲ್ಲ. ಆದರೆ ಸೂರ್ಯ ನಮಸ್ಕಾರ ಅನ್ನೋದು ಸೂರ್ಯನಾರಾಯಣ, ಹನ್ನೆರಡು ಸೂರ್ಯದೇವರ ಹೆಸರುಗಳು, ತತ್ಪ್ರತಿಪಾದ್ಯವಾದ ಸೂರ್ಯನ ರೂಪಗಳಿಗೆ ನಮಸ್ಕಾರ ಅಂತ ಚಿಂತನೆ ಮಾಡಿದ್ರೆ ಅದು ನಿಮಗೆ ಶಾಶ್ವತವಾದ ಪುಣ್ಯವನ್ನು ಕೂಡ ಕೊಡುತ್ತೆ, ದೈಹಿಕ ಆರೋಗ್ಯವನ್ನು ಕೂಡ ಕೊಡುತ್ತೆ. ಅದರಂತೆ ಯೋಗಾಸನದ ಬೇರೆ ಯಾವುದೇ ಭಂಗಿಗಳನ್ನು ಮಾಡಬೇಕಾದರೂ ಕೂಡ ಇದು ಪರಮಾತ್ಮನಿಗೆ ನಾನು ಮಾಡ್ತಾ ಇರುವಂಥ ಸೇವೆ, ಇದು ಅವನಿಗೆ ನಮಸ್ಕಾರ ಅಂತ ಚಿಂತನೆ ಮಾಡಿದ್ರೆ ಅದು ಬಹಳ ವಿಶಿಷ್ಟವಾದ ಫಲವನ್ನು ಕೊಡುತ್ತೆ. ಹಾಗೆ ವಾಕಿಂಗ್ ಮಾಡ್ತೀವಿ, ಸಿಕ್ಕ ಸಿಕ್ಕಲ್ಲಿ ಬೀದಿ ಬೀದಿಗಳಲ್ಲಿ ಅಲ್ದಾಡ್ತೀವಿ, ನಡೆದಾಡ್ತೀವಿ, ಹೊಟ್ಟೆ ಕರಗಿಸ್ಬೇಕು, ದೇಹ ಕರಗಿಸ್ಬೇಕು ಅಂತ ಪ್ರಯತ್ನ ಪಡ್ತೀವಿ. ಅದರಿಂದ ಏನು ಪ್ರಯೋಜನ ಆಗುತ್ತೆ? ಅದರ ಬದಲು ನೀವೊಂದು ದೇವಸ್ಥಾನಕ್ಕೋ ರಾಯರ ಮಠಕ್ಕೋ ಹೋಗಿ ಅಲ್ಲಿ ಪ್ರದಕ್ಷಿಣೆ ನಮಸ್ಕಾರ ಹಾಕಿದ್ರೆ ನಿಮಗೆ ವಾಕಿಂಗೂ ಆಗುತ್ತೆ, ದೇವರ ಸಂಪ್ರೀತಿಯೂ ಕೂಡ ಉಂಟಾಗುತ್ತೆ, ಗುರುಗಳ ಅನುಗ್ರಹವೂ ಕೂಡ ಬರುತ್ತೆ. ಮತ್ತು ಈ ವಾಕಿಂಗಲ್ಲಿ ಎಷ್ಟು ಪ್ರಯೋಜನ ಬೇಕೋ ಅದಕ್ಕೆ ಹತ್ತು ಪಟ್ಟು ಹೆಚ್ಚು ಪ್ರಯೋಜನ ಅಲ್ಲೇ ಬರುತ್ತೆ. ಯಾಕೆ ಅಂದರೆ ನಮ್ಮ ಯಾವುದೇ ದೇಹಕ್ಕೆ ಆರೋಗ್ಯವನ್ನು ನಾವು ಕೊಡಬೇಕು ಅಂದರೆ ಮೊದಲು ಮನಸ್ಸಿಗೆ ಆರೋಗ್ಯವನ್ನು ಕೊಡಬೇಕು.
ಇದು ಅನೇಕರು ಮನಸ್ಸಿಗೆ ಆರೋಗ್ಯ ಬೇಕು ಅಂತ ಮನಸ್ಸಿನಲ್ಲೇ ನಿಂತು ಬಿಡ್ತಾರೆ, ಸಾಲಲ್ಲ. ಮನಸ್ಸಿಗೆ ಆರೋಗ್ಯ ಬೇಕು ಅಂತಂದರೆ ಆತ್ಮನಿಗೆ ಆರೋಗ್ಯ ಕೊಡಬೇಕು. ಆದ್ದರಿಂದ ಒಳಗಿಂದ ನಾವು ಹೊರಗೆ ಬರಬೇಕು. ಆತ್ಮನಿಗೆ ಆರೋಗ್ಯ ಬರೋದು ಹರಿವಾಯು ಗುರುಗಳ ಸಂಸ್ಮರಣೆ, ಸಜ್ಜನರ ಸಹವಾಸ ಇವುಗಳಿಂದ. ಆಗ ಅದು ಪ್ರಫುಲ್ಲವಾಗುತ್ತೆ. ಅದರಿಂದ ಮನಸ್ಸಿನ ಆರೋಗ್ಯ ಅಭಿವೃದ್ಧಿ ಆಗುತ್ತೆ. ಮನಸ್ಸಿನ ಆರೋಗ್ಯದಿಂದ ದೇಹದ ಆರೋಗ್ಯ ಅಭಿವೃದ್ಧಿ ಆಗುತ್ತೆ. ಶಾಶ್ವತವಾದ ನೆಮ್ಮದಿಯು ಕೂಡ ನಮಗೆ ಪ್ರಾಪ್ತವಾಗುತ್ತೆ. ಹಾಗಾಗಿ ನಾವು ಧ್ಯಾನವನ್ನು ಮಾಡಬೇಕಾದ್ರೆ, ಯೋಗಾಸನವನ್ನು ಮಾಡಬೇಕಾದ್ರೆ, ವಾಕಿಂಗ್ ಮಾಡಬೇಕಾದ್ರೆ, ಏಕಾದಶಿ ಉಪವಾಸ ಮಾಡಬೇಕಾದ್ರೆ, ಇದೆಲ್ಲವೂ ಕೂಡ ದೇವರ ಕುರಿತಾಗಿ ನಾನು ಮಾಡುವ ಸೇವೆ, ನಾನು ಅವನ ಭಕ್ತ, ಇದೆಲ್ಲವೂ ಅವನ ಆರಾಧನೆ ಅನ್ನುವಂತಹ ಚಿಂತನೆ ಇರಬೇಕು. ಎಲ್ಲಿಯ ತನಕ ನಮಗೆ ಈ ಚಿಂತನೆ ಬರೋದಿಲ್ವೋ ಅಲ್ಲಿಯ ತನಕ ನಾವು ಮಂದಮತಿಗಳನ್ನೋದನ್ನು ಕೂಡ ನಾವು ಮರೆಯಬಾರದು. ನಾವು ಇನ್ನೂ ಕೂಡ ಬುದ್ಧಿವಂತರಲ್ಲ, ನಾವು ದಡ್ಡರು, ಅಜ್ಞಾನಿಗಳು ಅನ್ನೋದನ್ನು ತಲೆಯಲ್ಲಿ ಇಟ್ಕೊಂಡಿರಬೇಕು. ಹೀಗೆ ಇಂಥ ಮನೋಭಾವನೆ ನಮ್ಮ ಮನಸ್ಸಿನಲ್ಲಿ ಹೆಚ್ಚು ಹೆಚ್ಚು ಬೆಳೆಯಬೇಕು ಅಂತಂದರೆ ಅದಕ್ಕೆ ರಾಯರ ಸೇವೆಯನ್ನೇ ಮಾಡಬೇಕು. ರಾಯರ ಸೇವೆ ಮಾಡಿದಾಗ ಇಂಥ ಅಭೂತಪೂರ್ವವಾದ ವಿಚಾರಗಳು ನಮಗೆ ಮನದಟ್ಟಾಗುತ್ತೆ. ವಿಷಯಗಳು ಒಮ್ಮೆ ತಿಳಿದ್ರೂ ಕೂಡ ಮನಸ್ಸು ಅರ್ಥ ಆಗಲ್ಲ, ಅದನ್ನು ಅನುಷ್ಠಾನ ಮಾಡಬೇಕು ಅಂತ ಅನಿಸಲ್ಲ. ಯಾ ಯಾವಾಗ ಗುರುಗಳ ಅನುಗ್ರಹ ಅದರ ಜೊತೆ ಸೇರಿ ಬರುತ್ತೋ ಆಗ ತಿಳಿದಿರುವಂತಹ ಎಲ್ಲ ವಿಚಾರವನ್ನು ಅನುಷ್ಠಾನ ಮಾಡುವ ಮನೋಭಾವ ನಮ್ಮಲ್ಲಿ ಒಡಮೂಡುತ್ತೆ. ನಮಗೆ ಇಂತಹ ಮನೋಭಾವ ಹೆಚ್ಚಾಗಬೇಕು ಅಂತಂದರೆ ರಾಯರ ಸೇವೆಯನ್ನೇ ಮಾಡಬೇಕು. ನೀವೆಲ್ಲರೂ ಕೂಡ ರಾಯರ ಸೇವೆಯನ್ನು ಇನ್ನೂ ಹೆಚ್ಚಿನ ಮಟ್ಟಿನಲ್ಲಿ ಮಾಡಿ ಇಂತಹ ಅಭಿವೃದ್ಧಿಶಾಲಿಯನ್ನು ಇಂತಹ ಅಭಿವೃದ್ಧಿಗಳನ್ನು ಹೆಚ್ಚು ಹೆಚ್ಚು ಹೊಂದಿರಿ. ರಾಯರ ಸೇವೆ ಅಂತಂದರೆ ಅದು ಶ್ರೀರಾಘವೇಂದ್ರ ಎಂಬ ನಾಮಲೇಖನ. ಇದು ಸರ್ವಸಿದ್ಧಿ ಮಂತ್ರ ಹಾಗೂ ಯಂತ್ರ. ಇದರಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡು ನಿಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿ. ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.